ಬಸ್ ಪ್ರಯಾಣ ದರ ಹೆಚ್ಚಳ ಹಾಗೂ ಬಾಣಂತಿಯ ಸರಣಿ ಸಾವು ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯ ಖಂಡಿಸಿ ಬಿಜೆಪಿಯಿಂದ ಪ್ರತಿಭಟನೆ. ಬಸ್ ಪ್ರಯಾಣ ದರ ಹೆಚ್ಚಳ ಹಾಗೂ ಬಾಣಂತಿಯ ಸರಣಿ ಸಾವು ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯ ಖಂಡಿಸಿ ಹಾಗೂ ಪ್ರಿಯಾಂಕ ಖರ್ಗೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿ ಗದಗ ಜಿಲ್ಲಾ ಬಿಜೆಪಿ ಘಟಕ ಹಾಗೂ ಗದಗ ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾದಿಂದ ನಗರದ ಗಾಂಧಿ ವೃತ್ತದಲ್ಲಿ ಮಾನವ ಸರಪಳಿ ಮೂಲಕ ರಸ್ತೆ ತಡೆ ಮಾಡಿ ಪ್ರತಿಭಟನೆ ನಡೆಸಲಾಯಿತು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಪ್ರಿಯಾಂಕ ಖರ್ಗೆ, ಪ್ರಿಯಾಂಕ ಖರ್ಗೆ. ಬಸ್ ದರ ಹೆಚ್ಚು ಮಾಡಿರುವ ಹೆಚ್ಚಳ ಮಾಡಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ಕಾರಕ್ಕೆ ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು. ಪ್ರಿಯಾಂಕ ಖರ್ಗೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಧ್ಯಾಹ್ನ ಮಲಗಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮಧ್ಯಾಹ್ನ ಮಲಗಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ರಾಜೀನಾಮೆ ಕೊಡಲೇಬೇಕು. ಪ್ರಿಯಾಂಕ ಖರ್ಗೆ ರಾಜೀನಾಮೆ ಕೊಡಲೇಬೇಕು. ಆರೋಗ್ಯ ಆರೋಗ್ಯ ಮಂತ್ರಿ ರಾಜೀನಾಮೆ ಕೊಡಲೇಬೇಕು. ಉಡಾಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ, ನಿದ್ದೆ ಹತ್ತಿ ಮಲಗಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸಾಮಾನ್ಯರನ್ನು ಬೀದಿಗೆ ತಂದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ನೀತಿ ಬೋಧನೆಯನ್ನ ಮಾಡಿದಂತ ಈ ಪ್ರಿಯಾಂಕ್ ಖರ್ಗೆ ತಾನೇ ಸ್ವತಃ ಈಗ ಅದರೊಳಗೆ ಇನ್ವಾಲ್ವ್ ಆದಾಗ ಅವ ಮೊದಲ ರಾಜೀನಾಮೆಯನ್ನ ಕೊಡ್ಬೇಕು. ಅವತ್ತೇನೋ ತಾ ಮಾತಾಡಿದಂತ ಕ್ಲಿಪ್ ಅನ್ನ ಪ್ರಿಯಾಂಕ್ ಖರ್ಗೆ ಅವ್ರು ನೋಡ್ಬೇಕು.
ಸಿದ್ದರಾಮಯ್ಯನವರೇ, ನಿಮ್ಮ ಕುರ್ಚಿ ಅಳಗೆ ಆಡ್ತದ ಅಂತ ಅವರ ತಂದೆ ರಾಷ್ಟ್ರೀಯ ಅಧ್ಯಕ್ಷರು ಇರೋದ್ರಿಂದ ಇಂಥ ಅವ್ಯವಹಾರಗಳನ್ನ ಮುಚ್ಕೊಳ್ಳಿಕ್ಕೆ ನೀವು ಮನಸ್ಸು ಮಾಡ್ತಾ ಇದ್ದೀರಾ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಒಂದು ವರ್ಷ ಎಂಟು ತಿಂಗಳು ಗತಿಸಿ ಹೋಗಿದಾವ. ಪ್ರತಿನಿತ್ಯ ಹಗರಣದಲ್ಲಿ ನಿಮ್ಮ ಸರ್ಕಾರ ತೊಡಗ್ಯದ. ಪ್ರತಿದಿನ ಅವ್ಯವಹಾರಗಳು, ಹಗರಣಗಳು, ನಿಗಮ ಮಂಡಳಿಗಳಲ್ಲಿ ಹಗರಣಗಳು. ಅದೇ ಆ ಪಾಂಚಾಳನ ಸಹೋದರಿ ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರೆ ಆ ಕಂಪ್ಲೇಂಟ್ ಅನ್ನ ನಿಮ್ಮ ಅಧಿಕಾರಿಗಳು ತಗೊಂಡಿಲ್ಲ. ತದನಂತರ ಅಲ್ಲಿದ್ದಂತ ಅಧಿಕಾರಿಯನ್ನ ಟ್ರಾನ್ಸ್ಫರ್ ಮಾಡಿದೀರಾ. ಇದ್ಯಾವ ನ್ಯಾಯ? ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಗದಗ ಜಿಲ್ಲೆಯ ಘಟಕ ಒತ್ತಾಯಿಸ್ತದೆ, ಮೊದಲ ಪ್ರಿಯಾಂಕಾ ಖರ್ಗೆಯನ್ನ ರಾಜೀನಾಮೆ ಕೊಡಿಸ್ರಿ. ನಿಮ್ಮ ಸರ್ಕಾರದಲ್ಲಿ ಒಂದು ಒಳ್ಳೆ ಕೆಲಸ ಆಗಿಲ್ಲ. ತದನಂತರ ಹಿಂದಿನ ತಿಂಗಳ ಅಂದ್ರೆ ಇವತ್ತ ತಾರೀಕು ನಾಲ್ಕು, ಮೂವತ್ತೊಂದನೇ ತಾರೀಕಿಗೆ ಮುನ್ನೂರ ಎಂಬತ್ತು ಜನ ಬಾಣಂತಿಯರು ಈ ರಾಜ್ಯದಲ್ಲಿ ಸಾವನ್ನಪ್ಪಿದ್ದಾರೆ. ಸಿದ್ದರಾಮಯ್ಯನವರೇ, ಅವರಲ್ಲಿ ಹೊಟ್ಟೆಯಲ್ಲಿ ಹುಟ್ಟಿದಂತ ಮಕ್ಕಳಿಗೆ ಏನ್ ಹೇಳ್ತಾ ಇದ್ದೀರಾ? ಬೇಜವಾಬ್ದಾರಿ ಆರೋಗ್ಯ ಸಚಿವ ಉಡಾಪೆ ಮಾತುಗಳನ್ನ ಆಡ್ತಾ ಇದ್ದಾನ. ಸಾರ್ವಜನಿಕರ ಓಟನ್ನ ತಗೊಂಡೇನನ್ನುವಂತ ಪರಿಜ್ಞಾನ ಸಹಿತ ಆರೋಗ್ಯ ಸಚಿವನಿಗಿಲ್ಲ. ಆರೋಗ್ಯ ಸಚಿವರೇ, ಮೊದಲ ರಾಜೀನಾಮೆ ಕೊಡ್ರಿ. ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ನಿಮ್ಮ ಸರ್ಕಾರ ಯೋಗ್ಯ ಸರ್ಕಾರ ಇಲ್ಲ. ಏನು ಮೆಡಿಸಿನ್ ನಲ್ಲಿ ಡ್ರಗ್ಸ್ ಮಾಫಿಯಾದಲ್ಲಿ ನೀವು ತೊಡಗಿದ್ದೀರಾ. ಕಳಪೆ ಮಟ್ಟದ ಔಷಧಗಳು ಸರ್ಕಾರಿ ದವಾಖಾನೆಗಳಿಗೆ ಸಪ್ಲೈ ಆಗ್ತಾ ಇದ್ದಾವ. ಇದರ ನೈತಿಕ ಹೊಣೆಯನ್ನ ಹೊತ್ತು ನೀವು ರಾಜೀನಾಮೆಯನ್ನ ಕೊಡಬೇಕು. ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಗದಗ ನಗರದಲ್ಲಿ ಬೀದಿಗಿಳಿದು ಇವತ್ತು ನಾವು ಸ್ಟ್ರೈಕ್ ಮಾಡ್ತಾ
ರಾಷ್ಟ್ರ ಆರೋಗ್ಯ ಮಂತ್ರಿಗೆ, ಗುತ್ತಿಗೆದಾರರ ಸಾವಿಗೆ, ಗುತ್ತಿಗೆದಾರರ ಸಾವಿಗೆ ಕಾರಣವಾದ ಪ್ರಿಯಾಂಕಾ ಖರ್ಗೆ ಅವರಿಗೆ, ಸಿದ್ದರಾಮಯ್ಯಗೆ. ಸರ್ಕಾರಕ್ಕೆ, ಬೆಲೆ ಏರಿಕೆ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾನೂನು ಸಚಿವರಿಗೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಿಯಾಂಕ ಖರ್ಗೆ.
ಬಂದ್ ರಾಜ್ಯದಾಗ ಆಡಳಿತಕ್ಕೆ ಬಂದ ಮೇಲೆ ಕಳೆದ ಹದಿನೈದು ತಿಂಗಳಲ್ಲಿ ಏಳ್ನೂರಕ್ಕೂ ಹೆಚ್ಚು ಬಾಣಂತಿಯರ ಸಾವಾಗಿದೆ, ಹನ್ನೊಂದು ನೂರಕ್ಕೂ ಹೆಚ್ಚು ಶಿಶು ನವಜಾತ ಶಿಶುವಿನ ಸಾವಾಗಿದೆ. ಈ ಎಲ್ಲ ಪ್ರಕರಣಕ್ಕೆ ಕಾರಣವಾದವರು ಯಾರು? ಆರೋಗ್ಯ ಮಂತ್ರಿ ಏನ್ ಕಣ್ ಮುಚ್ಕೊಂಡ್ ಕುಳ್ತಾರ ಇವ್ರು? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಲಕ್ಷ್ಮೀ ಹೆಬ್ಬಾಳ್ಕರ್ ಏನ್ ಮಾಡ್ತಿದಾರೆ ಇವ್ರು? ಆ ಯಾರು ಸತ್ತಿದಾರಲ್ಲ ಬಾಣಂತಿ, ಅವ್ರಿಗೆ ಹೋಗಿ ಒಂದ್ ನಾಲ್ಕು ಸಾಂತ್ವನದ ಮಾತು ಮಾತಾಡಕ್ ಇವ್ರಿಗೆ ಆಗ್ತಿಲ್ಲ ಅಂತಂದ್ರೆ ಯಾಕೆ ಇವ್ರ ಆಡಳಿತ ನಡೆಸ್ಬೇಕು? ಯಾಕೆ ಇವ್ರ ಇಲಾಖೆಯನ್ನ ಹೊಂದ್ಬೇಕು? ಯಾ ಇವ್ರಿಗೆ ಒಂದು ಸಂರಕ್ಷಣೆ ಕೊಡಕ್ಕಾಗ್ಲಿಲ್ಲ ಅಂತಂದ್ರೆ ಯಾಕೆ ಇವ್ರ ಅಧಿಕಾರವನ್ನ ನಡೆಸ್ಬೇಕು? ರಾಜ್ಯದೊಳಗೆ ಇವತ್ತು ಕಾಂಗ್ರೆಸ್ದಿಂದ ಆಗ್ತಾ ಇರುವಂತ ಅನಾಹುತಗಳು ಒಂದಲ್ಲ ಎರಡಲ್ಲ. ಇವ್ ಒಂದ್ ಕೈಲೇ ಎರಡ್ ಸಾವಿರ ರೂಪಾಯಿ ಕಾಂಗ್ರೆಸ್ ಗ್ಯಾರಂಟಿ ಕೊಟ್ರೆ ಇನ್ನೊಂದ್ ಕೈಯಿಂದ ಬಾಣಂತಿಯರಿಗೆ ಮತ್ತೆ ನೀವು ನವಜಾತ ಶಿಶುವನ್ನು ಕಸ್ಕೊಳ್ತಾ ಇದ್ದಾರ. ಈ ಎಲ್ಲ ರಾಜ್ಯದ ಜನತೆಯನ್ನು ಅರಿತ್ಕೋಬೇಕು. ಅವ್ರ ಏನ್ ಗ್ಯಾರಂಟಿಗಳನ್ನ ಕೊಡಕತ್ತಾರ, ಇವ್ ಯಾವ್ದು ನಮಗ್ ಬೇಡ. ನಮಗ ನಮಗ ಪ್ರಾಣ ಒಂದು ಪ್ರಾಣ ಒಂದು ಸುರಕ್ಷಿತವಾಗಿದ್ರೆ ನಾವು ಬೇಕಾದ್ ಮಾಡ್ಬೋದು ಅನ್ನುವಂಥದ್ದು ಇವತ್ತು ಜನರಿನ ನೆನಪಿಗೆ ಬಂದಿದೆ, ಅವ್ರಿಗೆ ಅರಿವಾಗಿದೆ. ಅದಕ್ಕೆ ಮುಂದೆ ಏನೈತಿ, ಇವತ್ತು ಕಾಂಗ್ರೆಸ್ ಅವ್ರಿಗೆ ಸಿದ್ದರಾಮಯ್ಯನವ್ರಿಗೆ ರಾಜ್ಯದಲ್ಲಿ ಆಡಳಿತ ನಡ್ಸಕ್ ಆಗೋದಿಲ್ಲ. ಅವ್ರು ಏನಿದ್ರು ಇವತ್ತು ಗುಂಡೂರಾವ್ ಆಗ್ಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗ್ಲಿ, ಪ್ರಿಯಾಂಕ್ ಖರ್ಗೆ ಮತ್ತೆ ಸಿದ್ದರಾಮಯ್ಯನವ್ರು ಎಲ್ಲರೂ ರಾಜೀನಾಮೆ ಕೊಟ್ಟು ತೆಳಗಿಳಿಬೇಕಂತೇಳಿ ನಾ ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ. ಧನ್ಯವಾದ.
ಹೆಚ್ಚುವರಿ ಮಾಡಿದ್ದು ಇದು ಖಂಡನೀಯವಾದಂಥದ್ದು. ತಮಗೆಲ್ಲರಿಗೂ ಗೊತ್ತಿದೆ, ಆಲ್ರೆಡಿ ಜನಸಾಮಾನ್ಯರು ಬಸ್ಸುಗಳು ಸಿಗದೇನೆ ಒದ್ದಾಡುವಂಥ ಪರಿಸ್ಥಿತಿಯಲ್ಲಿ ಮತ್ತೆ ಹದಿನೈದು ಪರ್ಸೆಂಟು ದರವನ್ನು ಹೆಚ್ಚು ಮಾಡಿರುವಂಥದ್ದು ಎಲ್ಲ ಬಡ ಜನರ ರಕ್ತವನ್ನು ಹೀರುವಂಥ ಒಂದು ಕಾರ್ಯವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ತಮಗೆಲ್ಲರಿಗೂ ಗೊತ್ತಿದೆ, ಮಹಿಳೆಯರಿಗೆ ಗಂಡ ಹೆಂಡತಿ ಇಬ್ಬರು ಕೂಡಿ ಹೋದ್ರೆ ಬಾಜು ಗಂಡನ ಹತ್ರ ಉಸ್ಲಿ ಮಾಡಿ ಹೆಂಡತಿ ಹತ್ರ ಫ್ರೀಯಾಗಿ ಕೊಡುವಂಥ ವಿಚಾರವನ್ನು ಸರ್ಕಾರ ಬಹಳ ತಮ್ಮ ನಡೆಯನ್ನ, ಜನರನ್ನ ಮೋಸ ಮಾಡುವ ಒಂದು ನಡೆಯನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಯಾಕೆ ಕೂಗ್ತಾ ಇದೀವಿ ಅಂದ್ರೆ, ಪ್ರತಿ ಒಂದು ವಿಷಯದಲ್ಲಿ ಪ್ರತಿ ವರ್ಷ ಒಂದಲ್ಲ ಒಂದು ಸ್ಟೆಪ್ಪು ದರದಲ್ಲಿ, ಎಲ್ಲ ದರದಲ್ಲಿ. ಈಗ ಆಲ್ರೆಡಿ ನಮಗೆ ಹಿಂದೆ ಎರಡು ತಿಂಗಳ ಮೂರು ತಿಂಗಳದಿಂದ ಆಸ್ಪ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನು ಇನ್ವೆಸ್ಟಿಗೇಷನ್ ಅನ್ನು ಮಾಡಿಸ್ತಾ ಇದ್ರು, ಟೆಸ್ಟುಗಳನ್ನು ಮಾಡಿಸ್ತಾ ಇದ್ರು, ಅವತ್ತಿನ ದಿನ ದರವನ್ನ ಹೆಚ್ಚಳವನ್ನ ಮಾಡಿದ್ರು.
ಈಗ ಎರಡನೇದಾಗಿ ಬಸ್ಸಿನ ದರವನ್ನ, ಟಿಕೆಟಿನ ದರವನ್ನ ಹೆಚ್ಚುವರಿ ಮಾಡಿದ್ದು. ಈಗ ಆಲ್ರೆಡಿ ಮೂರನೇದ್ದು ತಾವೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇದ್ರಿ, ಹಾಲಿನ ದರವನ್ನ ಹೆಚ್ಚಿಗೆ ಮಾಡುವಂಥದ್ದನ್ನ ನಿರ್ಧಾರವನ್ನ ಮಾಡಿದ್ದಾರೆ. ಭಾಳ ಅಂದ್ರೆ ಇನ್ನೊಂದು ವಾರ ಹದಿನೈದು ದಿನದಲ್ಲಿ ಹಾಲಿನ ದರವನ್ನ ಹೆಚ್ಚುವರಿ ಮಾಡ್ತಾ ಇದ್ದಾರೆ. ಇವತ್ತು ಈ ಸರ್ಕಾರ ಎಲ್ಲ ಜನರನ್ನ ಬೀದಿಗೆ ನಿಲ್ಲಿಸ್ಲಿಕ್ಕೆ, ಬಡವರ ಒಂದು ಆ, ಇದಕ್ಕೆ ಬಡವರ ಜೀವನ ನಡೆಸುವುದಕ್ಕೆ ಎಲ್ಲದಕ್ಕೂ ಧಕ್ಕೆ ಮಾಡುವಂಥದ್ದನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ಇವತ್ತು ಈ ಎಲ್ಲ ಸಾಮಾನ್ಯ ಜನರಿಂದ ಹಿಡಿದು ಬಡವರಿಂದ ಹಿಡ್ಕೊಂಡು ದಲಿತರಿಂದ ಹಿಡ್ಕೊಂಡು ಅವ್ರಿಗೊಂದು ಧಿಕ್ಕಾರವನ್ನ ಇವತ್ತು ಕೂಗಬೇಕಾಗಿದೆ. ಅದರ ಜೊತೆಯಲ್ಲಿ ತಮಗೆಲ್ಲ ಗೊತ್ತಿದೆ, ಬಾಣಂತಿಯರ ಒಂದು ಸಾವಿನಲ್ಲಿ, ಸರಣಿ ಸಾವಿನಲ್ಲಿ ಏನು ಆರ್ ಎಲ್ ಅಂತ ಹೇಳ್ತೀವಿ ನಾವು. ಇವತ್ತು ಆಸ್ಪತ್ರೆಯಲ್ಲಿ ಏನಾಗಿದೆ ಅಂದ್ರೆ, ಏನು ಈ ಡ್ರಗ್ಸ್ಗಳ ಮಾಫಿಯಾ ಅಂತ ತಾವೆಲ್ಲ ನೋಡ್ತಾ ಇದ್ದೀರಿ. ಅದರಲ್ಲಿ ಒಂದು ಬಂಗಾಳದ ಕಂಪನಿ ಅವರಿಗೆ ಆರ್ ಎಲ್ ಅನ್ನ ಕೊಡ್ಲಿಕ್ಕೆ ಆಹ್ವಾನವನ್ನು ಕೊಟ್ಟು, ಅಂದ್ರೆ ಅವರಿಗೆ ದರಪಟ್ಟಿಯನ್ನು ನಿಗದಿ ಮಾಡಿಸಿ ಅದರ ಜೊತೆಯಲ್ಲಿ ಸುಮಾರು ಐವತ್ತು ಅರವತ್ತು ಪರ್ಸೆಂಟ್ ಕಮಿಷನ್ ಅನ್ನ ತಗೊಂಡು ಏನು ಆರೋಗ್ಯ ಸಚಿವರು ಅದಾರ ಅವ್ರಿಗೆ ಏನ್ ಮಾಡಿದ್ರು ಅಂದ್ರೆ ಆ ಆರ್ ಎಲ್ ಅನ್ನ ರಿಂಗರ್ ಲ್ಯಾಕ್ಟೇಟ್ ಅನ್ನೋ ಒಂದು ಸಲೈನ್ ಅನ್ನ ಸಪ್ಲೈ ಮಾಡಕ್ಕೆ ಕೊಟ್ರು. ಆ ಸಲೈನ್ ಅನ್ನ ಸಪ್ಲೈಯಿಂದ ಎಷ್ಟು ದುರಂತಗಳು ಆಗಿದಾವ ಅನ್ನೋದ್ರ ಬಗ್ಗೆ ತಾವೆಲ್ಲ ನೋಡಿರ್ಬೋದು. ಒಂದು ಮೂವತ್ತೈದು ಸಿಸೇರಿಯನ್ ಸೆಕ್ಷನ್ ಅಲ್ಲಿ ಸುಮಾರು ಒಂಬತ್ತು ಜನ ಬಳ್ಳಾರಿಯಲ್ಲಿ ಡಿಸ್ಟಿಕ್ ಹಾಸ್ಪಿಟಲ್ ಅಲ್ಲಿ ಡೆತ್ಗಳು ಆದ್ರು. ಅದರ ಯಾವುದಕ್ಕೆ ಆಯ್ತು ಅನ್ನೋದ್ರ ಬಗ್ಗೆ ತಮಗೆಲ್ಲ ಹೇಳಿದ್ದಾರೆ. ಅವತ್ತಿನ ದಿನ ಆ ಬಂದಂತ ಏನು ರಿಂಗರ್ ಲ್ಯಾಕ್ಟೇಟ್ ಸಲೈನ್ ಇದೆ, ಅದು ದೋಷಪೂರಿತವಾಗಿದೆ, ಹಾಗಾಗಿ ಅದನ್ನು ಕೊಡಬೇಡಿ ಅಂತ ಆದೇಶ ಮಾಡಿದ್ರು ಸಹಿತ ಮತ್ತೆ ಸರ್ಕಾರ ಕೊಟ್ಟು ಏಳು ಜನ ಬಾಣಂತಿಯರನ್ನ ಸಾವನ್ನ ಅನುಭವಿಸುವಂತ ಕಾರ್ಯವನ್ನ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಎಲ್ಲಾ ಕಡೆನೂ ಎಲ್ಲಾ ಜಿಲ್ಲಾಸ್ಪತ್ರೆಗಳಲ್ಲೂ ಸಹಿತ ಇವತ್ತು ಬಾಣಂತಿಯರ ಸಾವುಗಳು ಆಗ್ತಾ ಇದ್ದಾವು. ಹಾಗಾಗಿ ಆರೋಗ್ಯ ಸಚಿವರಿಗೆ ಯಾಕೆ ಅವರಿಗೆ ನಿಭಾಯಿಸ್ಲಕ್ ಆಗ್ತಾ ಇಲ್ಲ, ಯಾವ ಕಾರಣಕ್ಕೆ ನಿಭಾಯಿಸಕ್ ಆಗ್ತಿಲ್ಲ ಗೊತ್ತಿಲ್ಲ. ಎಲ್ಲ ಆಸ್ಪತ್ರೆಗಳಲ್ಲೂ ಸಹಿತ ತಾವೆಲ್ಲ ನೋಡಿರ್ಬೋದು, ಇವತ್ತು ಔಷಧಿಗಳು ಸಪ್ಲೈ ಇಲ್ಲ. ಎಷ್ಟೋ ಔಷಧಿಗಳು ಇವತ್ತು ಸರ್ಕಾರದಿಂದ ಸಪ್ಲೈ ಮಾಡಬೇಕಾಗಿತ್ತು, ಅದನ್ನು ಇನ್ನೂವರೆಗೂ ಸಹಿತ ಸಪ್ಲೈ ಮಾಡಿಲ್ಲ. ಕೆಲವೊಂದಿಷ್ಟು ಎಮರ್ಜೆನ್ಸಿ ಸಮಯದಲ್ಲಿ ತಮಗೆಲ್ಲ ಗೊತ್ತಿದೆ, ಇವತ್ತು ನಗರದ ಪ್ರದೇಶದಲ್ಲೇ ಈ ಬೀದಿ ನಾಯಿಗಳ ಹಾವಳಿ ಬಾಳೆ ಆಗಿದೆ ಅಂತೇಳಿ ಅದನ್ನು ಕಡಿತಕ್ಕೆ ಒಳಗಾದಂಥವ್ರಿಗೆ ಒಂದು ಟೆಟ್ ಗ್ಲೋಬ್ ಅಂತ ನಾವು ಔಷಧವನ್ನು ಕೊಡ್ತೀವಿ, ಇಂಜೆಕ್ಷನ್. ಆ ಔಷಧ ಆಶ್ಚರ್ಯ ಪಡ್ಬೋದು ನೀವು. ಅದು ಯೂಶಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ರೆಬಿಪೋರ್ ಅಂತ ಇಂಜೆಕ್ಷನ್ನು ತಿರುಚಿದ ಗಾಯಕ್ಕೆ ಅಥವಾ ಸ್ಮಾಲ್ ಗಾಯ ಆಗಿದ್ದಕ್ಕೆ ನಾವು ರೆಬಿಪೋರ್ ಇಂಜೆಕ್ಷನ್ ಅನ್ನ ಕೊಡ್ತೀವಿ. ಆದ್ರೆ ಟೆಟ್ಗ್ಲೋಬ್ ಯಾವಾಗ ಕೊಡ್ತೀವಿ ಅಂದ್ರೆ ಅತಿ ಹೆಚ್ಚು ಗಾಯ ಆದಾಗ. ಮೊನ್ನೆ ದಿನ ಈಗ ಒಂದು ತಿಂಗಳದಿಂದ ಏನು ಮುಂಡ್ರಿಗಿಯಲ್ಲಿ ಒಂದು ಮಗುವನ್ನು ತಾವೆಲ್ಲ ನೋಡಿದ್ರಿ, ಮಗುಗೆ ಯಾವ ತರ ಆ ನಾಯಿ ಕಚ್ಚಿತ್ತು ಅಂತೇಳಿ ಬಾಯಿ ಸಹಿತ ಆ ಬಾಯಿಯನ್ನು ಪೂರ್ತಿ ತೆಗೆದಿರುವಂಥದ್ದು, ಓಪನ್ ಆಗಿರುವಂಥ ಗಾಯಗಳನ್ನು ನಾವೆಲ್ಲ ನೋಡಿದೀವಿ. ಅದಕ್ಕೆ ಬರುವಂಥ ಔಷಧ ಯಾವುದಂದ್ರೆ ಟೆಟ್ಗ್ಲೋಬ್ ಅಂತ ಬರ್ತದ, ಆ ಇಂಜೆಕ್ಷನ್ನು ಬಹುಶಃ ಇವತ್ತಿಗೂ ಜಿಲ್ಲಾ ಆಸ್ಪತ್ರೆಯೊಳಗೆ ಸಪ್ಲೈ ಇಲ್ಲ. ಆ ಸಪ್ಲೈ ಇದ್ರೂ ಸಹಿತ ಎಷ್ಟಿದೆ ಅಂದ್ರೆ ಒಂದು ಎರಡು ವಯಲ್ಗಳನ್ನ ಇಟ್ಕೊಂಡಿದ್ದಾರೆ. ಅಂತ ಪರಿಸ್ಥಿತಿಯಲ್ಲಿ ಆಗ್ತಾ ಇದೆ. ಇನ್ನೊಂದು ತಮಗೆಲ್ಲ ಗಮನಕ್ಕಿರ್ಲಿ, ಇವತ್ತು ಜಿ ಬಿ ಸಿಂಡ್ರೋಮ್ ಅಂತ ಹೇಳ್ತೀವಿ ನಾವು. ಯಾವುದೋ ಒಂದು ವ್ಯಕ್ತಿಗೆ ಈ ಗುಲೆನ್ ಬಾರ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಅದಕ್ಕೆ ಬೇಕಾಗಿದ್ದು ಇಮ್ಯುನೋಗ್ಲೋಬುಲಿನ್. ಯಾರು ಬಹಳ ಜನಕ್ಕೆ ಕಾಯಿಲೆ ಬರಲ್ಲ, ಆದ್ರೆ ಅಂಥವ್ರಿಗೂ ಸಹಿತ ಇಮ್ಯುನೋಗ್ಲೋಬುಲಿನ್ ಸಪ್ಲೈಗಳು ನಮ್ಮ ಆಸ್ಪತ್ರೆಗಳಲ್ಲಿ ಇವತ್ತಿಗೂ ಇಲ್ಲ. ಹಾಗಾಗಿ ಇವತ್ತು ಸರ್ಕಾರ ಮಟ್ಟದಲ್ಲಿ ಏನಾಗ್ತಾ ಇದೆ ಅಂದ್ರೆ ಬರೇ ಕಳ್ಳದಂಧೆಗಳು ನಡೀತಾ ಇದೆ ವಿನಃ ಯಾವುದೇ ಒಳ್ಳೆ ಕಾರ್ಯಗಳು ಇವತ್ತು ಒಳ್ಳೆಯ ಔಷಧಿಗಳ ಖರೀದಿಗಳು ನಡೀತಾ ಇಲ್ಲ. ಆ ಖರೀದಿಗಳು ಔಷಧ ಎಂಥವಿದಾವ ಅಂದ್ರೆ ಕಳಪೆ ಮಟ್ಟದ ಔಷಧಗಳ ಖರೀದಿ ಮಾಡಿ ಬಡ ಜನರ ಪ್ರಾಣವನ್ನ ತೆಗೆಯುವಂತ ವ್ಯವಸ್ಥೆ ಇವತ್ತು ಈ ಸರ್ಕಾರದಲ್ಲಿ ನಡೀತಾ ಇದೆ. ಇನ್ನೊಂದು ತಮಗೆಲ್ಲ ಗಮನಕ್ಕಿರ್ಲಿ, ಆಶ್ಚರ್ಯವಾದ ಸಂಗತಿ ಏನಂದ್ರೆ ಇವತ್ತು ಬಡವರು ಜಿಲ್ಲಾಸ್ಪತ್ರೆಗೆ ಸಿಟಿ ಸ್ಕ್ಯಾನ್ ಮಾಡಿಸ್ಲಿಕ್ಕೆ ಬಿ ಪಿ ಎಲ್ ಕಾರ್ಡ್ ಮುಖಾಂತರ ಹೋಗ್ತಾ ಇದ್ದಾರೆ ಜಿಲ್ಲಾಸ್ಪತ್ರೆ ಗದಗಲ್ಲಿ. ಆ ಯೋಜನೆ ಯಾವುದು? ಇವತ್ತು ಎನ್ ಎಚ್ ಎಂ ಅಂತ ಹೇಳ್ತೀವಿ ನಾವು, ನ್ಯಾಷನಲ್ ಹೆಲ್ತ್ ಸ್ಕೀಮಿಂದ ಬಂದಂತ ಯೋಜನೆಯಲ್ಲಿ ಸುಮಾರು ಹದಿನೈದು ಜಿಲ್ಲಾಗಳಲ್ಲಿ ಸಿಟಿ ಸ್ಕ್ಯಾನ್ ಅನ್ನು ಕೊಟ್ಟಿದ್ದಾರೆ. ಐದು ಜಿಲ್ಲಾಗಳಿಗೆ ಎಂ ಆರ್ I scan ಅನ್ನು ಅಳವಡಿಸಲಿಕ್ಕೆ ಎರಡ್ ಸಾವಿರ ಹದಿನೇಳರಲ್ಲಿ ಸರ್ಕಾರವನ್ನು ಆದೇಶ ಮಾಡಿತ್ತು. ಆದ್ರೆ ಇವತ್ತು ನೀವು ಜಿಲ್ಲಾಸ್ಪತ್ರೆಗೆ ಹೋಗಿ ಬನ್ನಿ, ಎಷ್ಟು ಜನ ಸ್ಕ್ಯಾನ್ ಆಗ್ಲಾರ್ದನೆ ಹೊರಗೆ ಬರ್ತಾ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ ಅಂದ್ರೆ, ಹಿಂದೆ ಸರ್ಕಾರ ಇದ್ದಾಗ ಬಿ ಪಿ ಎಲ್ ಕಾರ್ಡು ಮತ್ತೆ ಅವ್ರ ಆಧಾರ್ ಕಾರ್ಡ್ ತಗೊಂಡು ಸ್ಕ್ಯಾನ್ಗಳನ್ನ ಮಾಡ್ತಾ ಇದ್ರು. ಸ್ಕ್ಯಾನ್ ಆದ ನಂತರ ಪೇಮೆಂಟಿಗೆ ಏನು ಜಿಮ್ಸಿನ ಡೈರೆಕ್ಟರ್ ಆದಾರ ಮತ್ತು ಏನು ಎಂ ಎಸ್ ಆದಾರ, ಮೆಡಿಕಲ್ ಸೂಪರಿಂಟೆಂಡೆಂಟ್ ಹತ್ರ ಹೋಗಿ ಸೈನ್ ಆಗ್ತಾ ಇತ್ತು. ಇವತ್ತು ಹೊಸ ಕಾನೂನು ಏನ್ ಮಾಡಿದ್ದಾರೆ, ಡಿಸೆಂಬರ್ ಒಂದನೇ ತಾರೀಕಿನಿಂದ ಏನ್ ಮಾಡಿದ್ದಾರೆ ಅಂದ್ರೆ, ಪ್ರತಿ ಒಂದು ಯಾರು ಸ್ಕ್ಯಾನಿಗೆ ಬರ್ತಾರ compulsory A B R K approval ಆಗ್ಬೇಕನ್ನೋ ಒಂದು ಕಾನೂನನ್ನ ಅಳವಡಿಕೆ ಮಾಡಿದ್ದಾರೆ. ಇದರಿಂದ ಎಮರ್ಜೆನ್ಸಿ ಇವತ್ತು ಏನಾದ್ರೂ ಆಕ್ಸಿಡೆಂಟ್ ಆಗಿ ಬಂದ್ರೆ ಅಥವಾ ಸ್ಟ್ರೋಕ್ ಆಗಿ ಬಂದ್ರೆ ಅಥವಾ ಕೆಲವೊಂದು ಬಾರಿಯಲ್ಲಿ ಈ ಜಿ ಬಿ ಸಿಂಡ್ರೋಮ್ ಅಂತ ಪೇಷಂಟ್ಗಳು ಬಂದ್ರೆ ಸ್ಕ್ಯಾನ್ ಮಾಡಿಸ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ ಇಪ್ಪತ್ತು ಒಂದು ಗಂಟೆವರೆಗೂ, ನಾವು ಮೊನ್ನೆ ದಿನ ನೋಡಿದೀವಿ, ಸರಿ ಸುಮಾರು ಇಪ್ಪತ್ತೊಂದು ಅಥವಾ ಎರಡು ದಿನ ಆದ್ಮೇಲೆ ಎ ಬಿ ಆರ್ ಕೆ ಅಪ್ರೂವಲ್ ಅನ್ನ ಸರ್ಕಾರ ಕೊಡ್ತಾ ಇದೆ. ಇದರಿಂದ ನಾವು ಏನ್ ತಿಳ್ಕೊಬೇಕಾಗಿದೆ ಅಂದ್ರೆ, ಆ ಆಸ್ಪತ್ರೆಗೆ ಹೋಗಿ ಜೀವ ಕಳ್ಕೊಳ್ಳೋ ಮಟ್ಟಿಗೆ ಬಂದ್ಬಿಟ್ಟಿದೀವಿ. ಇವತ್ತು ಎಮರ್ಜೆನ್ಸಿಯಲ್ಲಿ ಅದ್ರಲ್ಲಿ ಒಂದು ವರ್ಡ್ ಯೂಸ್ ಮಾಡಿದ್ದಾರೆ. ನಾವೇನ್ ಮಾಡ್ತಾವಿದ್ದಂದ್ರೆ ಆಟೋ ಅಂದ್ರೆ ತನ್ನಿಂದ ತಾನೇನೆ ಅಪ್ರೂವಲ್ ತಗೊಳ್ಳುವಂಥದ್ದನ್ನ ಮಾಡಿದೀವಿ ಎಮರ್ಜೆನ್ಸಿ ಅಂತ ಅವರು ಅದ್ರ ಆದೇಶವನ್ನ ಮಾಡಿದ್ದಾರೆ. ಆದ್ರೆ ಆ ಆದೇಶದಲ್ಲಿ ಎಮರ್ಜೆನ್ಸಿಯಲ್ಲಿ ಯಾವುದೇ ಕಾರಣಕ್ಕೂ ಆಟೋ ಅಪ್ರೂವಲ್ ಆಗ್ತಾ ಇಲ್ಲ. ಹಾಗಾಗಿ ಈಗ ಏನಾಗಿದೆ ಅಂದ್ರೆ, ನೀವೆಲ್ಲ ಹೋಗಿ ನೋಡಿ, ಅಲ್ಲಿ ಯಾರೂ ಇಲ್ಲ.
ಗೌರ್ಮೆಂಟಲ್ಲಿ ಸ್ಕ್ಯಾನ್ ಮಾಡಿಸೋವಂಥವ್ರು ಬಹಳ ಸಿಗ್ತಾನೆ ಇಲ್ಲ, ಎಲ್ಲರೂ ಸಹಿತ ಪ್ರೈವೇಟಿಗೆ ಹೋಗಿ ಸ್ಕ್ಯಾನನ್ನು ಮಾಡ್ತಾ ಇದ್ದಾರೆ. ಅದಕ್ಕೂ ಸಹಿತ ಸರ್ಕಾರ ಏನಂದ್ರೆ, ನೀವು ಸ್ಕ್ಯಾನ್ ಬಡವರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರೋದು ಬೇಡ, ಪ್ರೈವೇಟಿಗೆ ಹೋಗ್ರಿ ಅಂತೇಳಿ ಡೈರೆಕ್ಟಾಗಿ ನೇರವಾಗಿನೇ ಏನು ನಮ್ಮ ರೋಗಿಗಳಿಗೆ ಹೊರಗಡೆ ಕಳಿಸ್ತಾ ಇದ್ದಾರೆ. ಇವತ್ತು ಸರ್ಕಾರ ಮಾಡಿದಂಥ ಯೋಜನೆಗಳು ಬಡವರಿಗೆ ಮುಟ್ಬೇಕಂತ ಏನು ಅನ್ಕೊಂಡಿದ್ದೀವಿ, ಆ ಬಡವರಿಗೆ ಅನ್ಯಾಯ ಮಾಡುವಂಥ ಕೆಲಸನೂ ಸಹಿತ ನಡೀತಾ ಇದೆ.
ದಿನನಿತ್ಯ ಬಸ್ನಲ್ಲಿ ಓಡಾಡುವಂತ ಪರಿಸ್ಥಿತಿ. ಇವತ್ತು ಹಣ ಐದು ರೂಪಾಯಿ ದುಡಿದು ಹತ್ತು ರೂಪಾಯಿ ಸರ್ಕಾರಕ್ಕೆ ಕೊಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗೈತಿ. ಇವತ್ತು ಆಸ್ಪತ್ರೆಗೆ ಹೋದ್ರೆ ಔಷಧಿಗಳಿಲ್ಲ, ಸ್ಕ್ಯಾನಿಂಗ್ ಮಾಡ್ಲಿಕ್ಕೆ ಸ್ಕ್ಯಾನ್ ಇಲ್ಲ, ಹಲವಾರು ಆಸ್ಪತ್ರೆಗಳಲ್ಲಿ ಡಾಕ್ಟರ್ಗಳಿಲ್ಲ, ಅವರ ಪಗಾರ ಕೊಡ್ಲಿಕ್ಕೆ ಹಣ ಇಲ್ಲ. ಕಾಂಗ್ರೆಸ್ ಸರ್ಕಾರ ಇವತ್ತು ಜನಸಾಮಾನ್ಯರಿಂದ ಹಣವನ್ನ ಲೂಟಿ ಮಾಡ್ತಾ ಇದೆ, ಲೂಟಿ ಮಾಡ್ತಾ ಇದೆ. ಬಾಣಂತಿಯರಿಗೆ ಸರಿಯಾಗಿ ಔಷಧನ ಕೊಡದೆ ಇಡೀ ರಾಜ್ಯಾದ್ಯಂತ ಮುನ್ನೂರ ಐವತ್ತು ಬಾಣಂತಿಯರ ಸಾವನ್ನು ನಾವು ನೋಡ್ತಾ ಇದ್ದೀವಿ. ಬಳ್ಳಾರಿಯಲ್ಲಿ ಕೇವಲ ಮೂವತ್ತೈದು ಬಾಣಂತಿಯರ ಸಾವು ನಾವೆಲ್ಲ ನೋಡಿರ್ಬೋದು. ಇಷ್ಟು ಲಜ್ಜೆಗೆಟ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇವತ್ತು ಬೇಗ ರಾಜೀನಾಮೆಯನ್ನು ಪಡೆದುಕೊಳ್ಬೇಕು, ಒಳ್ಳೆ ಆಡಳಿತವನ್ನು ಇವತ್ತು ಕೊಟ್ಟು ಜೀವ ಉಳಿಸುವಂತ ಕೆಲಸವನ್ನ ಮಾಡಬೇಕು. ಕಾಂಗ್ರೆಸ್ ಸರ್ಕಾರ ಕಾಂಟ್ರಾಕ್ಟರ್ಗೆ ಹಣ ನೀಡದೆ ಇವತ್ತು ಅವರು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಧಿಕಾರಿಗಳು ಹೆದರಿ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಇವತ್ತು ಹಾಲಿನ ದರ ಹೆಚ್ಚಾಗಿದೆ, ಸ್ಟಾಂಪ್ ಡ್ಯೂಟಿ ಖರೀದಿ ಮಾಡಕ್ ಹೋದ್ರೆ ಸ್ಟಾಂಪ್ ಡ್ಯೂಟಿ ಹೆಚ್ಚಾಗೈತಿ. ಇವತ್ತು ಉತ್ತಾರ ತಗೊಳಕ್ ಹದಿನೈದು ರೂಪಾಯಿ ಇತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ, ಇವತ್ತು ನೂರು ರೂಪಾಯಿ ಇವತ್ತು ರೈತರು ಕೊಡ್ಬೇಕಾಗಿತ್ತು. ಇವತ್ತು ಎಲ್ಲ ವಿಭಾಗದಲ್ಲಿ ಇವತ್ತು ಹಣವನ್ನು ಹೆಚ್ಚು ಮಾಡಿ, ಪೆಟ್ರೋಲ್ ಡೀಸೆಲ್ ಹೆಚ್ಚು ಮಾಡ್ಯಾರ, ಎಲ್ಲ ಎಲ್ಲ ಹೆಚ್ಚು. ಅಂದ್ರೆ ಸರ್ಕಾರ ಜನರಿಂದ ಲೂಟಿ ಮಾಡಿ, ಹಣವನ್ನು ಲೂಟಿ ಮಾಡಿ ಜನರಿಗೆ ಕೊಟ್ಟು ಕೆಲಸ ಕೊಡುವಂತ ಕೆಲಸವನ್ನು ಇವತ್ತು ಮಾಡ್ತಾ ಇದೆ. ಇವತ್ತು ಐದು ಭಾಗ್ಯ ಕೊಟ್ಟಾರ, ಆರನೇ ಭಾಗ್ಯ ಯಾವ್ದು ಅಂದ್ರೆ ಬಾಣಂತರ ಸಾವು ಭಾಗ್ಯ, ಏಳನೇ ಭಾಗ್ಯ ಯಾವ್ದು ಅಂದ್ರೆ ಇವತ್ತು ಆತ್ಮಹತ್ಯೆ ಭಾಗ್ಯ, ಎಂಟನೇ ಯಾವ್ದು ಅಂದ್ರೆ ಇವತ್ತು ಏನು ಇವತ್ತು ಪ್ರಯಾಣದ ಹೆಚ್ಚು ಮಾಡ್ಯಾರ, ಇದು ಎಂಟನೇ ಭಾಗ್ಯ ಹೊಸ ವರ್ಷದ ಕೊಡುಗೆ ಅಂತ ತಿಳ್ಕೊರಿ. ಜನ ಇವತ್ತು ಅರ್ಥ ಮಾಡ್ಕೋಬೇಕು, ತಾವು ಆರಿಸಿ ಕಳಿಸಿದಂತ ಸರ್ಕಾರ ಯಾವ ರೀತಿ ಇವತ್ತು ದಿವಾಳಿ ಆಗೈತಿ, ಲಂಚಗೆಟ್ಟೈತಿ ಅಂತೇಳಿ ತಾವು ಅರ್ಥ ಮಾಡ್ಕೋಬೇಕು. ಬೇಗ ಈ ಸರ್ಕಾರವನ್ನ ಜನರು ಕಿತ್ತೋಗಿತ್ತಾರ ಅಂತೇಳಿ ತಮ್ಮಲ್ಲಿ ಹೇಳಿ ಇವತ್ತು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ. ನಾಳೆ ಪ್ರಯಾಣ ದರ ಹೆಚ್ಚು ಮಾಡಿದ್ರೆ ನಾವು ರಾಜ್ಯಾದ್ಯಂತ ಬಸ್ಗಳನ್ನ ಬಂದ್ ಮಾಡಿ ಅದನ್ನ ಹಿಂತಗೊಳ್ಳೋವರೆಗೂ ನಾವು ಕೇಳೋದಿಲ್ಲ ಅಂತೇಳಿ ನಾವು ಇಲ್ಲಿ ಆಗ್ರಹಿಸ್ತೀವಿ. ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಭ್ರಷ್ಟ ಧಿಕ್ಕಾರ, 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 ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಆಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಮಠ ಮಧ್ಯೆ ಮಲಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ.
ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮಾನ್ಯ ಗದಗ ಜಿಲ್ಲಾಧಿಕಾರಿಗಳ ಮುಖಾಂತರ ವಿಷಯ: ಕರ್ನಾಟಕ ರಾಜ್ಯದಲ್ಲಿ ಬಾಂಡ್ ಸರ್ಕಾರವನ್ನ ವಜಾಗೊಳಿಸಿ ಹಲವು ಬೇಡಿಕೆಗಳನ್ನ ಪೂರೈಸುವ ಕುರಿತು. ಮಾನ್ಯರೇ, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ದಿನಾಂಕದಂದು ಸುವರ್ಣಸೌಧದ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿ ಮಕ್ಕಳನ್ನು ದತ್ತು ತೆಗೆದುಕೊಳ್ಳಬೇಕು. ಇದಕ್ಕಾಗಿ ಕೂಡಲೇ ಸರ್ಕಾರ ನಿಯಮವನ್ನ ರೂಪಿಸಬೇಕು. ಸಾಮಾಜಿಕವಾಗಿ ಡೀಸೆಲ್ ಸಿಗುತ್ತಿಲ್ಲ. ಆಂಬ್ಯುಲೆನ್ಸ್ ಡ್ರೈವರ್ಗಳಿಗೆ ಸರ್ಕಾರ ಸಂಬಳ ನೀಡುತ್ತಿಲ್ಲ. ಸರ್ಕಾರಿ ಆಸ್ಪತ್ರೆಗಳ.
ಸೂಕ್ತ ಕ್ರಮ ತಗೊಳ್ಳೋಕೆ ಹೇಳ್ರಿ ಸರ್ಕಾರಕ್ಕೆ.